ಗೀತಾ ಮಹಾತ್ಮೆ. ತುಲ್ಯ ನಿಂದಾಸ್ತುತಿರ್ಮೌನಿ ಸಂತುಷ್ಟೋ ಯೇನ ಕೇನಚಿತ್ ಅನಿಕೇತಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಸ್ತುತಿ ನಿಂದೆಗಳಲ್ಲಿ ಸಮಭಾವನೆಯುಳ್ಳವನು, ಮೌನಿಯು, ಬಂದುದರಲ್ಲಿ ತೃಪ್ತನು, ತನ್ನ ಮನೆಯ ಬಗ್ಗೆ ಅತಿಯಾದ ಅಭಿಮಾನ ಇಲ್ಲದವನು, ಸ್ಥಿರಬುದ್ಧಿಯುಳ್ಳ ಭಕ್ತನು ನನಗೆ ಪ್ರಿಯನೂ ಎಂದು ಒಬ್ಬ ಸದ್ಭಕ್ತನಿಗೆ ಇರಬೇಕಾದ ಗುಣಲಕ್ಷಣಗಳನ್ನು ವಿವರಿಸಿದ್ದಾನೆ ಭಗವಂತ. ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸುವರಯ್ಯ ಎಂಬಂತೆ ಹೊಗಳುವಿಕೆಯಿಂದ ಮನುಷ್ಯ ಅಹಂಕಾರಿಯಾಗಿ ಅದು ಅವನ ಪತನಕ್ಕೆ ಕಾರಣವಾಗುತ್ತದೆ. ಭಕ್ತನಾದವನು ಹೊಗಳುವಿಕೆಯನ್ನೂ ಕೂಡ ನಿಂದನೆಯಂತೆಯೇ ತೆಗೆದುಕೊಳ್ಳುತ್ತಾನೆ. ತೆಗಳಿದಾಗ ಆತ್ಮವಿಮರ್ಶೆ ಮಾಡಿಕೊಂಡು ಹೊಗಳಿಕೆ ಮತ್ತು ನಿಂದನೆಯನ್ನು ಸಮಭಾವದಲ್ಲಿ ಸ್ವೀಕರಿಸುತ್ತಾನೆ. ಮೌನಿ ಅಂದರೆ ಮನನಶೀಲರು, ಚಿಂತನಶೀಲರು, ದೇವರ ಕುರಿತು ಸದ್ವಿಚಾರವನ್ನು ಬಿತ್ತುವವರು. ಮನದೊಳಗೆ ಚಿಂತನೆ ಹೆಚ್ಚಾದಾಗ ಹೊರಗೆ ಮಾತು ಕಡಿಮೆಯಾಗುತ್ತದೆ. ಅತಿಯಾಗಿ ಮಾತನಾಡುವವರಿಗೆ ಮಾನಸಿಕ ಚಿಂತನೆ ಬಹಳ ಕಡಿಮೆ. ಸದ್ಭಕ್ತನು ಸದಾಕಾಲ ಸಚ್ಚಿಂತನೆಯನ್ನು ಮಾಡುತ್ತಾ ಭಗವಂತನಲ್ಲಿ ಏಕೀಭಾವ ಹೊಂದಿದವನಾಗಿರುತ್ತಾನೆ. ಸಂತುಷ್ಟೋ ಯೇನ ಕೇನಚಿತ್, ದೇವರಲ್ಲಿ ಅನನ್ಯವಾದ ನಂಬಿಕೆ ಇಟ್ಟು ತನಗೆ ಸಿಕ್ಕಿದುದರಲ್ಲಿಯೇ ತೃಪ್ತಿ ಪಡುತ್ತಾ ಏನೇ ದೊರೆತರೂ ಸಾಕು, ತಾನು ಸಂತುಷ್ಟನು ಎಂಬ ಭಾವನೆ ಇರುವವನು. ಸಂತುಷ್ಟಿ ಇಲ್ಲದವನು ಯಾವತ್ತೂ ಬಡವನೇ ಆಗಿರುತ್ತಾನೆ. ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆ ಎನಗೆ, ಏನ ಬೇಡಲಿ ನಿನ್ನ ಬಳಿಗೆ ಬಂದು ಎನ್ನುತ್ತಾ ತನಗಿಂತ ಕೆಳಗಿನವರನ್ನು ನೋಡಿ ಬದುಕುತ್ತಾನೆ. ಅನಿಕೇತಃ ಅಂದರೆ ಆಸ್ತಿ, ಮನೆ ಇವುಗಳ ಬಗ್ಗೆ ಮೋಹ ಇಲ್ಲದವನು. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಎನ್ನುವ ರೀತಿಯಲ್ಲಿ ನಾಲ್ಕು ದಿನದ ಬಾಳಿನಲ್ಲಿ ಯಾವುದಕ್ಕೂ ಅಂಟಿಕೊಳ್ಳದೆ ನನ್ನದು ಎಂಬ ಅಭಿಮಾನವಿಲ್ಲದೇ ಇರುವವನು. ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಇರುವವನು. ದೇವರ ವಿಷಯದಲ್ಲಿ ಸ್ಥಿರಬುದ್ಧಿ ಉಳ್ಳವನು ಯಾರ ತರ್ಕಗಳಿಗೂ ಸೋಲದೆ ಎಂತಹ ವಿಷಮ ಪರಿಸ್ಥಿತಿಯಲ್ಲಿಯೂ ನಂಬಿಕೆ ಕಳೆದುಕೊಳ್ಳುವುದಿಲ್ಲ. ಭಗವಂತನಲ್ಲಿ ಅಚಲವಾದ ನಂಬಿಕೆ, ಶ್ರದ್ಧೆ, ದೇವರೆಡೆ ದೃಢವಾದ ನಿಲುವನ್ನು ಹೊಂದಿರುತ್ತಾನೆ. ಋಣಾತ್ಮಕವಾಗಿ ಯೋಚಿಸದೆ ಧನಾತ್ಮಕವಾಗಿ ಚಿಂತಿಸುತ್ತಾ ಕೆಡುಕಿನಲ್ಲಿಯೂ ಒಳಿತನ್ನೇ ಆಶಿಸುವ ಸದ್ಗುಣಗಳನ್ನು ಹೊಂದಿದ ಸಂತೃಪ್ತನು ತನಗೆ ಅತ್ಯಂತ ಪ್ರಿಯನೆಂದು ಭಗವಂತ ಹೇಳಿಕೊಂಡಿದ್ದಾನೆ ಎಂಬುದು ಶ್ಲೋಕದ ತಾತ್ಪರ್ಯ. ಹರಿ ಓಂ.